ದೇವೇಶ ವರಪ್ರಸೀದ
ಆ ಇವರೆಲ್ಲ ಬೋಟು ದುಡ್ತಾರಂತೆ ನಮ್ಮ ಶಟರ್ ಬಾಕ್ಸ್ನವರು ಎಲ್ಲ. ಜೀವ ಮಾತ್ರ ಬೆಳೆದದ್ದು ಇವರದೆಲ್ಲ. ಹೌದು, ಇದು ಇದ್ದದ್ರಲ್ಲಿ ತೆಗ್ದು ಹಾಕಿದ ಬಾಡಿ ಅಂದ್ರೆ ಇದು. ಈ ಬಾಡಿ ಉಂಟಲ್ಲ, ಇದು ಅದು ಮುಖ ಮುಖ ಅಡಗಿಸ್ಕೊಂಡು ಹೋಗ್ತಾನೆ ಬಾಡಿ. ಇದು ಬಾಡಿ ನೋಡಿ, ಇಲ್ಲಿ ನೋಡಿ, ಪಾಪ ಆ ಮಗು ಯಾವ ರೀತಿ ದೂಡ್ತಾ ಉಂಟು ನೋಡಿ. ಆ ನೋಡಿ, ಇವರೆಲ್ಲ ಅವನನ್ನ ಮಂಗ ಮಾಡಿ ದೂಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ ಹಾಗೂ Kumar K C eighty five ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದರೆ, ನನ್ನ ಆಪ್ತ ಸ್ನೇಹಿತ ರಾಘವೇಂದ್ರ ಕೊಡಂಗಳ ಇವರ ಕುದುರು ನೆಸ್ಟ್ ಎಂಬಂತಹ ಒಂದು ಗೆಸ್ಟ್ ಹೌಸ್ ಕೆಮ್ಮಣ್ಣಿನಲ್ಲಿದೆ. ಇಲ್ಲಿ ಬಹಳಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ. ಅದಕ್ಕಾಗಿ ಪ್ರವಾಸಿಗರ ಆನಂದಕ್ಕಾಗಿ ಇಲ್ಲಿ ಒಂದು ದೋಣಿಯನ್ನು ತಯಾರು ಮಾಡಲಿಕ್ಕೆ ಗಂಗೊಳ್ಳಿಯಲ್ಲಿ ಕೊಟ್ಟಿದ್ದಾರೆ. ನೋಡೋಣ. ನೋಡಿ, ಈಗಾಗಲೇ ಪೂಜೆಗೆ ರೆಡಿ ಆಗ್ತಿದೆ. ಇಲ್ಲಿ ಎಲ್ಲರೂ ಬಂದಿದ್ದಾರೆ, ನಿಧಿಯವರಿದ್ದಾರೆ, ಹಾಗೆಯೇ ಇಲ್ಲಿಯ ಸಣ್ಣ ಪುಟ್ಟ ಮಕ್ಕಳು ಸಮೇತ ಇಂದಿನ ಪೂಜೆಯಲ್ಲಿ ಪಾಲ್ಗೊಳ್ಳಲು ಬಂದಿದ್ದಾರೆ. ನೀವು ಇಲ್ಲಿ ಕಾಣ್ಬೋದು.
ಬರ್ತದೆ. ಅದು ಹೇಗೆ ಕೇಳಿದ್ರೆ, ಮಧ್ಯಾಹ್ನ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಹಿಂದೆ ಹೇಗೆ ನಮ್ಮ ನರಳು ಬರ್ತದೆ. ಗೌತಮ ಭರದ್ವಾಜಾದಯಸ್ತಾಪಸಾಃ ದೇವೇಶ ವರಪ್ರಸೀದ ಮಂತ್ರೌಷ್ಣಂ ಪ್ರಯಚ್ಛಾಮಿ ವೇದರಾಶಿ ದಿವಾಕರ ಮಂತ್ರೌಷ್ಣಂ ವಾಪಯಾಮಿ.
ಹಲೋ ಫ್ರೆಂಡ್ಸ್ ಅಲ್ಲ, ನಾನು ಮತ್ತು ರಾಘವರು ಅವರ ಬೋಟಿನ ಕೆಲಸ ಆಗ್ತಾಯಿದೆ ಗಂಗೊಳ್ಳಿಯಲ್ಲಿ, ಅದನ್ನು ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ನೋಡೋಣ. ಇದು ಬೋಟು ತಯಾರಾಗುವಂತಹ ಒಂದು ಸ್ಥಳ. ರಾಘು ಅವರ ಬೋಟು ಇಲ್ಲಿ ತಯಾರಾಗ್ತಿರಬೇಕು. ಹೊರಗಡೆ ಇಲ್ಲಿ ಅಚ್ಚು ಹಾಕಿದ್ದಾರೆ. ಹಾಂ, ಇದು ರಾಘು ಅವರ ಬೋಟ್ ತಯಾರಾಗ್ತಾ ಇದೆ. ಹಾಂ, ಇಲ್ಲಿದ್ದಾರೆ ರಾಘು ಅವರು. ಬೋಟಿನ ಅಚ್ಚು ತಯಾರಾಗ್ತಿದೆ ಇಲ್ಲಿ. ಇಬ್ಬರದ್ದು ಸಮೇತ ಡಿಸ್ಕಷನ್ ಆಗ್ತಾ ಇದೆ, ಯಾವ ಕಲರ್ ಬರಬೇಕು, ಏನು ಕತೆ ಅಂತೇಳಿ. ನೀವು ಕಾಣ್ತಿದ್ದೀರಿ. ಎಂದು ರಾಘು ಅವರ ದೋಣಿ ತಗೊಂಡು ಬರ್ಲಿಕ್ಕೆ ನಾವು ಬರ್ತಾ ಇದ್ದೇವೆ. ಎಲ್ಲ ನೋಡಿ, ನಮ್ಮ ತಂಡ ಈಗ ಗಂಗೋಳಿಗೆ ಬಂದಿದೆ. ಇನ್ನು ಕೆಲವು ಕ್ಷಣದಲ್ಲಿ ರಾಘು ಅವರ ದೋಣಿಯನ್ನು ಕುದುರಿನಷ್ಟಿಗೆ ಸಮುದ್ರ ಮುಖೇನ ತೆಗೆದುಕೊಂಡು ಹೋಗ್ಲಿಕ್ಕಿದ್ದೇವೆ.
ಟ್ಯಾನ್ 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 ಟ್ಯಾನ್.
ಸುಜನ್ ಬರ್ಪಿನ ಸೀನೆ ಭಯಂಕರ.
ಎಂತಲ್ಲ ಅದು? ಏ, ಛೇ. ಈಗ ಇಲ್ಲಿಗೆ ಬೋಟಿನ ಶೆಡ್ಡಿಗೆ ಬಂದಿದ್ದೇವೆ. ನಮ್ಮ ಬೋಟು ಇಲ್ಲಿ ತಯಾರಾಗಿದೆ. ಈಗ ನಿಮಗೆ ತೋರಿಸಲಿದ್ದೇವೆ. ನೋಡಿ, ಕುದುರೆ ನೆಸ್ಟ್ನ ಹೊಸ ಬೋಟ್. ನೋಡಿ, ನಮ್ಮ ದನಿಗಳ ಬೋಟ್ ರೆಡಿ ಆಗ್ತಿತ್ತು ಕಣಿ. ಇಲ್ಲಿ ಎಲ್ಲ ಹೂವು ಎಲ್ಲ ಹಾಕಿ ಸಿಂಗರಿಸಿದೆ. ಶಟರ್ ಬಾಕ್ಸ್ನವರು ಬಂದಾಗಿದೆ. ಇಲ್ಲಿ ಬಂದು ರಾಘವ ಈಗ ಬೋಟು ಇಳಿಸುವ ಬಗ್ಗೆ ಮಾತುಕತೆ ಆಗ್ತಿದ್ದೆ.
ಬೋಟ್ ಜೆ ಸಿ ಬಿ
ಬೋಟು ಜೆ ಸಿ ಬಿ ಇಂಜಿನೇ.
ಜೆ ಸಿ ಬಿ ಸಣ್ಣ ಬೈಜಿಗಲಿ.
ಹಾ, ಇವರೆಲ್ಲ ಬೋಟು ದುಡ್ತಾರಂತೆ ನಮ್ಮ ಶಟರ್ ಬಾಕ್ಸ್ನವರು. ಎಲ್ಲ ಜೀವ ಮಾತ್ರ ಬೆಳೆದದ್ದು ಇವರದೆಲ್ಲ. ಹೌದು ನೋಡಿ, ಇನ್ನೊಂದು ಬಾಡಿ ಉಂಟು ಇಲ್ಲಿ. ಪ್ರಸನ್ ಪ್ರಸಾದ್ ಅವರಿದ್ದಾರೆ. ಇವರು ಸಹ ಉಡುಪಿಯಿಂದ ಬಂದಾರೆ ಬೋಟ್ ಎಳೀಲಿಕ್ಕೆ. ನೋಡಿ, ಇದೆಲ್ಲ ರೆಡಿ ಆಗ್ತಿದೆ. ನೋಡಿ, ಇಲ್ಲಿ ಒಂದು ಬಾಡಿ ಬರ್ತಂತೆ. ಇದು ದೊಡ್ಡ ಬಾಡಿ. ಈಗ ಬೋಟ್ ದೂಡ್ಲಿಕ್ಕೆ ಬಂದಂತ ಬಾಡಿ ಇದೆಲ್ಲ.
ನಂಬಿಲ್ಲ ಮಾತ್ರ ಅಲ್ಲ.
ದಮ್ಮಿಲ್ಲ ಮಾತ್ರ ಅಷ್ಟೇ. ಅಲ್ಲಿ ಬಾಡಿ ಮಾತ್ರ ಬೆಳೆಸಿದ್ದು, ಎಂತ ಬೆಳೆಯಲಿಲ್ಲ. ಎಲ್ಲ ಈಗ ರೆಡಿ ಆಗ್ತಿದೆ. ನೋಡಿ, ಇವರೆಲ್ಲ ನಮ್ಮನ್ನು ಕಾಯಿಸಿ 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 ಈಗ ನೆಗಾಡಿಕೊಂಡಿದ್ದಾರೆ ಅವರೆಲ್ಲ. ನೋಡಿ, ಇದು ಇದ್ದದ್ರಲ್ಲಿ ತೆಗ್ದು ಹಾಕಿದ ಬಾಡಿ ಅಂದ್ರೆ ಇದು. ಈ ಬಾಡಿ ಉಂಟಲ್ಲ, ಇದು ಅದು ಮುಖ ಮುಖ ಅಡಗಿಸ್ಕೊಂಡು ಹೋಗ್ತಾನೆ ಬಾಡಿ. ಇದು ಬಾಡಿ. ಕೊನೆಗೂ ಜೆ ಸಿ ಬಿ ಆಗಮನ. ನೋಡಿ, ಇಲ್ಲಿ ನೀವು ಕಾಣ್ತಿದ್ದೀರಿ, ಜೆ ಸಿ ಬಿ ಬಂದು ಬೋಟನ್ನ ಯಾವ ರೀತಿ ಹಗ್ಗ ಕಟ್ಟಿ ಎಳಿತಿದೆ ಅಂತೇಳಿ ನೀವು ಕಾಣ್ತಿದ್ದೀರಿ. ನೋಡಿ, ಇಲ್ಲಿ ನೋಡ್ತಿದ್ರಿ, ಸಣ್ಣದೊಂದು ಜೆ ಸಿ ಬಿ ಬಂದಿದೆ. ಅದೇ ರೀತಿ ಈ ದೋಣಿಯನ್ನ ಹೀಗೆ ನೀರಿಗಿಳಿಸುವಂತ ಕಾರ್ಯಕ್ರಮ ಆಗ್ತಾ ಇದೆ. ಕೊನೆಗೂ ರಾಘು ಅವರ ಕನಸಿನ ದೋಣಿ ಕುದುರು ನೆಸ್ಟ್ ಸೇರಲಿದೆ. ನೋಡಿ, ರಾಘು ಅವರ ಸುಪುತ್ರ ಹಾಗೂ ಧರ್ಮಪತ್ನಿ ಇಲ್ಲಿದ್ದಾರೆ, ಕಾತರದಿಂದ ಕಾಯ್ತಿದ್ದಾರೆ ಬೋಟ್ ಹೋಗುವುದನ್ನು. ಅದೇ ರೀತಿ ಬೋಟಿನ ದನಿ ನಮ್ಮ ಫೋಕಸ್ ರಾಘು ಅವರು ಇಲ್ಲಿ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಇವರ ಕನಸಿನ ದೋಣಿ ಕುದುರು ನೆಸ್ಟಿನಲ್ಲಿ ಹೋಗಿ ಸೇರಲಿದೆ. ನೋಡಿ, ಇಲ್ಲೆಲ್ಲ ಅತಿರಥ ಮಹಾರಥರು ಎಲ್ಲ ದೂಡ್ಲಿಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹೊಳಿತಿರುವಂಥ ಶಟರ್ ಬಾಕ್ಸ್ನವರ ತಲೆ. ನೋಡಿ, ಇಲ್ಲಿ ಬೋಟು ದೂಡ್ಲಿಕ್ಕೆ ಎಲ್ಲ ಬಂದಂಥ ಜನ ನೋಡಿ, ರಾಘು ಅವರ ಸುಪುತ್ರ ಸಹಿತ ಇಲ್ಲಿ ಕೈ ಹಾಕಿ ದೂಡ್ತಾ ಇದ್ದಾನೆ. ಆ ರೀತಿ ಪಾಪ ಹುಡುಗರನ್ನ, ಆ ಮಗುವನ್ನು ಮಂಗ ಮಾಡೋದು ನೋಡಿ ಇವರು. ಅವನ ಹತ್ರ ಈ ರಾಡ್ ಹಿಡಿದು ದೂಡು ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಇದು ಸಹ ಒಂದು ನೋಡಿ, ನೋಡಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಪಾಪ ಆ ಮಗು ಯಾವ ರೀತಿ ದೂಡ್ತಾ ಉಂಟು ನೋಡಿ.
ನೋಡಿ, ಇವರೆಲ್ಲ ಅವನನ್ನ ಮಂಗ ಮಾಡಿ ದೂಡ್ತಾ ಇದ್ದಾರೆ. ದೂಡ್ತಾ ಇದ್ದಾರೆ ಅಲ್ಲಿ ಬಹಳಷ್ಟು ಪ್ರಯಾಸದಿಂದ ಆ ದೂಡ್ತಾ ಇದ್ದಾರೆ. ಒಂದು ಮಜಲು ದಾಟಿತು ನೋಡಿ, ಯಾವ ರೀತಿ ಅದನ್ನ ಬರ್ಲಿಕ್ಕೋಸ್ಕರ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ ನೋಡಿ. ಅದಕ್ಕೆಲ್ಲ ಎಣ್ಣೆ ಹಚ್ಚಿ ಜಾರಲುವಂತಹ ವ್ಯವಸ್ಥೆ. ಹಾಗೂ ಇಲ್ಲಿ ನೀವು ಕಾಣ್ತಿದ್ರಿ ಜೆ ಸಿ ಬಿಗೆ ಕಟ್ಟಿ ಎಳೆಯುವಂತಹ ಒಂದು ದೃಶ್ಯ ಬಹಳ ಅದ್ಭುತ ಹಾಗೂ ರೋಮಾಂಚಕ ದೃಶ್ಯವಿದು. ನೋಡಿ ಸ್ನೇಹಿತರೆ, ನೀವೆಲ್ಲ ಕಾಣ್ತಿದ್ರಿ, ಒಂದು ಬೋಟನ್ನ ನೀರಿಗೆ ಇಳಿಸ್ಬೇಕಾದ್ರೆ ಅದರ ಹಿಂದಿನ ಪರಿಶ್ರಮ ಯಾವ ರೀತಿ ಇದೆ. ಯಾಕಂತ ಹೇಳಿದ್ರೆ ಅದು ಎಲ್ಲಿ ತಯಾರಾಗ್ತದೆ, ಗಂಗೊಳ್ಳಿಯಲ್ಲಿ ತಯಾರಾದಂಥ ಬೋಟನ್ನ ಈಗ ಇಲ್ಲಿಯೇ ಸಮುದ್ರದಲ್ಲಿ ಇಳಿಸ್ಲಿಕ್ಕಿದ್ದಾರೆ. ಅದಕ್ಕೋಸ್ಕರ ಬಹಳಷ್ಟು ಹರಸಾಹಸ ಆಗ್ತಾ ಇದೆ. ಬೋಟಿನ ದನಿ ಬಹಳಷ್ಟು ಕಾತರದಿಂದ ನೋಡ್ತಾ ಇದ್ದಾರೆ ನೋಡಿ, ಅವ್ರ ಮುಖ ನೋಡಿ. ಹೌದು, ಒಂದು ಕಡೆಯಲ್ಲಿ ಬಿಸಿಲಿನಲ್ಲಿ ಕರೆಂಟ್ ಇದ್ದಾರಂತೆ, ಇನ್ನೊಂದು ಕಡೆಯಲ್ಲಿ ಬೋಟು ಊರಿಗೆ ಸೇರುವ ತವಕ. ನೋಡೋಣ, ಒಳ್ಳೆಯ ರೀತಿಯಲ್ಲಿ ಊರಿಗೆ ಸೇರಿ. ಹೌದು, ನೋಡೋಣ ಫ್ರೆಂಡ್ಸ್ ಅಂತೆ ಅವರು ಅದರ ನಡುವಿನ ಒಂದು ತಮಾಷೆ ಮಾಡ್ತಾ ಇದ್ದಾರೆ. ಹಾಗೆಯೇ ಶಟರ್ ಬಾಕ್ಸ್ ಅವರು ಸಮೇತ ಇಲ್ಲಿದ್ದಾರೆ. ನಮ್ಮ ಎಲ್ಲರ ಬಹಳಷ್ಟು ಪ್ರಖ್ಯಾತರಾದಂತಹ ಹೆಸರುವಾಸಿ ನಮ್ಮ ಶಟರ್ ಬಾಕ್ಸ್ ಸಚಿನ್ ಶೆಟ್ಟಿ ಅವರು ಹಿಂದಿದ್ದಾರೆ. ಅವ್ರು ಹಾ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ. ನೋಡಿ ಸ್ನೇಹಿತರೆ, ಈಗಾಗಲೇ ಬೋಟು ನೀರಿಗೆ ಇಳಿತಿದೆ. ಬಹಳಷ್ಟು ವೇಗವಾಗಿ ನೀರಿಗೆ ಇಳಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಕಾಣ್ತಿದ್ರೆ ನಾವೆಲ್ಲ ಈಗ ಹೋಗಿ ಬೋಟಲ್ಲಿ ಕೂತ್ಕೊಳ್ತೇವೆ. ಹಾಗೇನೆ ಅವರು ನಮ್ಮನ್ನ ದೂಡಿ ಬಿಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಬೋಟಿನಲ್ಲಿ ಬಂದು ಕೂತಾಗಿದೆ. ನಾವು ಇನ್ನೇನು ಕೆಲವೇ ಕ್ಷಣದಲ್ಲಿ ಅರ್ಧ ನೀರಿನಲ್ಲಿ ಬೋಟು ಬಂದಿದೆ. ಈಗ ಎಲ್ಲವೂ ಬೋಟು ನೀರಿಗೆ ಹೋಗಲಿಕ್ಕಿದೆ. ಇವರೆಲ್ಲರ ಪರಿಶ್ರಮದಿಂದ ಇಂದು ಬೋಟು ನೀರಿಗಿಳಿತಿದೆ. ಕಾಣ್ತಿದ್ರಿ.
ಈಗಾಗಲೇ ಬೋಟು ನೀರಿಗೆ ಇಳಿದಾಯ್ತು. ನಮ್ಮೆಲ್ಲರನ್ನ ಅವರು ಕಳಿಸಿದ್ದಾರೆ. ನೋಡಿ, ಇಲ್ಲಿ ಕಾಣ್ಬೋದು, ನಾವು ಈಗಾಗಲೇ ಬೋಟನ್ನ ನೀರಿಗೆ ಇಳಿಸಿ ನಮ್ಮನ್ನ ಕಳಿಸಿಕೊಡುವುದರಲ್ಲಿ ಅವರು ಸಹಾಯಕರಾಗಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕೊನೆಗೂ ನಮ್ಮ ರಾಘು ಅವರ ಕನಸಿನ ದೋಣಿ ನೀರಿಗೆ ಇಳಿದಾಯ್ತು. ನಾವೀಗ ನೀರಿನಲ್ಲಿ ಪ್ರಯಾಣ ಮಾಡ್ತಿದ್ದೇವೆ ಕುದುರೆ ನೆಸ್ಟಿನೆಡೆಗೆ. ನೋಡಿ, ನಮ್ಮ ಇನ್ನೊಬ್ರು ದೊಡ್ಡ ರೂವಾರಿಯವರು, ಬೋಟು ಚಲಾಯಿಸುವವರು, ನಮ್ಮ ಕುದುರೆ ನೆಸ್ಟಿನ ರೂವಾರಿ ಇವರು. ಇವರ ಸಾರಥ್ಯದಲ್ಲಿ ನಾವೀಗ ಕುದುರೆ ನೆಸ್ಟಿಗೆ ಹೋಗ್ತಿದ್ದೇವೆ. ಇವರು ನಮ್ಮ ಕುದುರೆ ನೆಸ್ಟಿನ ಎಲ್ಲ ಸಾಹಸ ಕೆಲಸ ಆಗ್ಲಿ ಅಥವಾ ನಮ್ಮ ಬೋಟಿನ ಕೆಲಸ ಆಗ್ಲಿ ಅದನ್ನೆಲ್ಲ ನೋಡಿಕೊಳ್ಳುವವರು. ಇವರ ಸಾರಥ್ಯದಲ್ಲಿ ನಾವಿಂದು ಗಂಗೊಳ್ಳಿಯಿಂದ ಕುದುರೆ ನೆಸ್ಟಿನೆಡೆ ಹೋಗ್ತಿದ್ದೇವೆ. ನಮಸ್ತೆ. ಕುದುರೆ ನೆಸ್ಟಿಗೆ ಸ್ನೇಹಿತರೆ, ನಾವೀಗ ಇದೇ ಇದರ ರೂಫ್ ಟಾಪ್ ಅಲ್ಲಿ ಇದ್ದೇವೆ. ನಾನು, ಫೋಕಸ್ ರಾಗ್ ಹಾಗೂ ಶಟರ್ ಬಾಕ್ಸ್ ನಾವೆಲ್ಲ ರೂಫ್ ಟಾಪ್ ಅಲ್ಲಿ. ರೂಫ್ ಟಾಪಿನ ಮೇಲಿಂದ ಒಂದು ಸುಂದರವಾದ ದೃಶ್ಯ ನಿಮಗೆ ತೋರ್ತಿರುವುದು. ನಾವೀಗ ಕೋಡಿ ಅಳಿವೆ ಬಾಗಿಲು ಇಲ್ಲಿ ಬರ್ತಾ ಇದ್ದೇವೆ ಒಳಗೆ. ನೀವಿಲ್ಲಿ ತೋರುವುದು ದೂರದಲ್ಲಿ ಗೋವಾದ ಕೆಸಿನೋ ತಯಾರಾಗ್ತಿದೆ. ಅಳಿವೆ ಬಾಗಿಲಿನಲ್ಲಿ ಇದು ನಿಂತದನ್ನ ನೀವಿಲ್ಲಿ ಕಾಣಬಹುದು. ನೋಡಿ ಸ್ನೇಹಿತರೆ, ನಾವೀಗ ಕುದುರೆ ನೆಸ್ಟಿಗೆ ಹತ್ತಿರ ಆಗ್ತಿದ್ದೇವೆ. ದೂರದಲ್ಲಿ ಕುದುರೆ ನೆಸ್ಟ್ ತೋರುತ್ತಿದೆ. ಈಗಾಗಲೇ ನಾವು ಕುದುರೆ ನೆಸ್ಟಿಗೆ ಬಂದಿದ್ದೇವೆ. ಇಲ್ಲಿ ತೋರುವುದೇ ಕುದುರೆ ನೆಸ್ಟ್. ರಾಘವರೇ ಹಾಗೂ ಕಂಗ್ರ್ಯಾಚುಲೇಷನ್, ನಿಮ್ಮ ಕನಸಿನ ದೋಣಿ ಕಡೆಗೂ ನಮ್ಮ ಕುದುರೆ ನೆಸ್ಟಲ್ಲಿ ಬಂದು ನಿಂತಿದೆ.
Thank you Harshana. Yes,
ಹೇಳಿ ರಾಘವರೇ, ಈ ಒಂದು ದೋಣಿ ತರುವಂತ ಉದ್ದೇಶ ಏನಿತ್ತು ನಿಮಗೆ?
ಇದೊಂದು ಬಹಳ ದಿನಗಳ ಒಂದು ಆಸೆ ಇತ್ತು. ಅಂದರೆ ಇಲ್ಲಿಯ ನಮ್ಮ ಗೆಸ್ಟ್ಗೆ ಇನ್ನಷ್ಟು ಒಳ್ಳೆಯ ನಾವು ಫೆಸಿಲಿಟಿ ಕೊಡಬೇಕು.
ಹಾ ಹಾ
ನಮ್ಮ ಇಲ್ಲಿನ ಏನು ಹಾಸ್ಪಿಟಾಲಿಟಿ, ಉಡುಪಿದೇನು ಸೌಂದರ್ಯವನ್ನು ಎಲ್ಲರೂ ಸವಿಬೇಕು, ಬಂದಂಥ ಗೆಸ್ಟ್ಗಳು ಸುರಕ್ಷತೆಯ ಜೊತೆಗೆ ಅವರು ಇಲ್ಲಿನ ಒಂದು ವಾತಾವರಣ ಎಂಜಾಯ್ ಮಾಡುವ ಒಂದು ಉದ್ದೇಶದಿಂದ ನಾವು ತಂದಿದ್ದು.
ಹಾ ಖಂಡಿತವಾಗಿ ಹಾ ಹಾ ಹಾ
ಇಲ್ಲಿನ ಗೆಸ್ಟ್ಗಳಿಗೆ ಮಾತ್ರ ಕೊಡ್ತಾ ಇದ್ದೇವೆ, ನಮ್ಮ ಸಾರ್ವಜನಿಕರಿಗೆ ಇಲ್ಲ ಸದ್ಯಕ್ಕೆ.
ಹಾ ಹಾ ಹಾ
ಮತ್ತೆ ಏನಾಗ್ತದೆ.
ಆಗಲಿ, ನಿಮ್ಮ ಈ ಒಂದು ಹೊಸ ಕನಸಿನ ಲೋಕಕ್ಕೆ ನಿಮ್ಮ ಒಂದು ಹೊಸ ದೋಣಿ ಬಂದಾಗಿದೆ. ನಿಮಗೆ ನನ್ನ ಕಡೆಯಿಂದ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಕುದುರೆ ನೆಸ್ಟ್ ಮಾಲಕರಾದಂತಹ
ಫೋಕಸ್ ರಾಘು ಇವರು ತಂದಂತಹ ದೋಣಿ ನನ್ನ ಹಿಂದೆ ನಿಂತಿದೆ. ಹಾಗೆಯೇ ಇಲ್ಲಿಯ ಒಂದು ದೋಣಿಯನ್ನು ಗಂಗೊಳ್ಳಿಯಿಂದ ಇಲ್ಲಿ ತನಕ ತರುವಂತಹ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ನೀವು ನೋಡಿದಿರಿ. ಇಲ್ಲಿಗೆ ನನ್ನ ವಿಡಿಯೋನ ಮುಕ್ತಾಯಗೊಳಿಸಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.